ಬೆಲ್ಲದ ಬಾಗೇವಾಡಿ ಭರತೇಶ್ ವಿದ್ಯಾಮಂಡಳದಲ್ಲಿ ಗುರುವಂದನೆ. ವಿದ್ಯಾರ್ಥಿಗಳಿಗೆ ಅಕ್ಷರ ಜ್ಞಾನದ ಜೊತೆಗೆ ಆಧ್ಯಾತ್ಮಿಕ ಮನೋಭಾವ ನೀಡಿದ ತೃಪ್ತಿ ಇದೆ. ಬಿಆರ್ ಕುಂಬಾರ್. ನಮ್ಮ ಗುರುಕುಲದಲ್ಲಿ ಅಕ್ಷರ ಜ್ಞಾನದ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮನೋಭಾವ ಬೆಳೆಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ ಎಂದು ನಿವೃತ್ತ ಪ್ರಾಚಾರ್ಯ ಬಿಆರ್ ಕುಂಬಾರ್ ಹೇಳಿದ್ದಾರೆ. ಅವರು ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯ ಭರತೇಶ್ ವಿದ್ಯಾಮಂಡಳದ ಭರತೇಶ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಸನ್ 1997-98ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಗುರುಕುಲದಲ್ಲಿ ಶಿಕ್ಷಣ ಪಡೆದಿರುವ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯ ಭವಿಷ್ಯ ರೂಪಿಸಿಕೊಂಡಿರುವುದು ಹೆಮ್ಮೆಯ ವಿಷಯ ಎಂದರು. ನಿವೃತ್ತ ಉಪಪ್ರಾಚಾರ್ಯ ಎಲ್ಎಸ್ ಮಾಲ್ಗಾವೆ ಮಾತನಾಡಿ, ಭರತೇಶ್ ವಿದ್ಯಾಲಯವು ಸಮಾಜದ ಒಂದು ಶಕ್ತಿ. ಅದು ಹಲವಾರು ವ್ಯಕ್ತಿಗಳನ್ನು ಶಕ್ತಿಗಳನ್ನಾಗಿ ಪರಿವರ್ತಿಸುವ ಮಹತ್ತರ ಕಾರ್ಯ ಮಾಡಿದೆ ಎಂದರು. ನಿವೃತ್ತ ಶಿಕ್ಷಕ ಎಸ್ಪಿ ಮುನ್ನೋಳಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಜಗತ್ತನ್ನೇ ಪರಿಚಯಿಸುವ ಮಹತ್ತರ ಕಾರ್ಯ ಮಾಡಿರುವ ಶಿಕ್ಷಕರು ವಿದ್ಯಾರ್ಥಿಗಳು ಭವಿಷ್ಯ ರೂಪಿಸಿಕೊಳ್ಳಲು ಬೇಕಾದ ಅಕ್ಷರ ಜ್ಞಾನ ಮತ್ತು ಒಳ್ಳೆಯ ಸಂಸ್ಕಾರ, ಮಾನವೀಯ ಮೌಲ್ಯಗಳನ್ನು ಬಿತ್ತುವ ಕೆಲಸ ಸಂಸ್ಥೆ ಮಾಡಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಭರತೇಶ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಿಡಿ ದೇಸಾಯಿ ಮಾತನಾಡಿ, ಸಮಾಜದ ಶಕ್ತಿಯಾಗಿರುವ ಗುರುಕುಲ ಇನ್ನಷ್ಟು ಬೆಳವಣಿಗೆ ಹೊಂದಬೇಕಾದರೆ ಅದಕ್ಕೆ ಇಲ್ಲಿ ಕಲಿತಿರುವ ಹಳೆ ವಿದ್ಯಾರ್ಥಿಗಳ ಬಳಗದ ಸಹಾಯ ಸಹಕಾರ ಮುಖ್ಯವಾಗಿದೆ. ಆದ್ದರಿಂದ ಇಲ್ಲಿ ಕಲಿತಿರುವ ಹಳೆಯ ವಿದ್ಯಾರ್ಥಿಗಳು ಕಲಿತ ಸಂಸ್ಥೆಯ ಬೆಳವಣಿಗೆಯತ್ತ ಗಮನ ಹರಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಗುರುಕುಲದಲ್ಲಿ ತಾವು ಎಸ್ಎಸ್ಎಲ್ಸಿ ಇದ್ದಾಗ ತಮಗೆ ಕಲಿಸಿರುವ ಸೇವಾನಿವೃತ್ತ ಪ್ರಾಚಾರ್ಯರಾದ GN Deshpande, BR Kumbar, BK Kamgoud, SB Khadatti, BK Saptasagar, SM Havali, BP Kurani, MA Dhorale, LN Malabade, NB Terdal, PE Haradi, CP Upadhye, SS Ugare, PD Chougla, BK Jutin, GP Digraj, AS Magdum, LB Nandgaon, S Halkarni, VA Janaj, SL Gebise, JJ Shamanewadi ಮುಂತಾದವರನ್ನು ಸನ್ಮಾನಿಸಿ ಗೌರವಿಸಿದರು. ಸಂಸ್ಥೆಯ ಉಪಾಧ್ಯಕ್ಷ ಸಂಜು ಕೆಮ್ಲಾಪುರಿ, ಶ್ರವಣ್ ಕುಮಾರ್ ಮುನ್ನೋಳಿ, ಕಾರ್ಯದರ್ಶಿ ಅಭಿನಂದನ್ ಕೆಮ್ಲಾಪುರಿ, ಸಂಸ್ಥೆಯ ಆಡಳಿತಾಧಿಕಾರಿ ವರ್ಧಮಾನ್ ಪಾಟೀಲ್, ಬಸವರಾಜ್ ಉತ್ತೂರಿ, ಸಂದೀಪ್ ಪಾಟೀಲ್, ಸಿದ್ದಪ್ಪ ಬಂಗಿ, ಸತೀಶ್ ತೇರದಾಳ, ಸದಾಶಿವ್ ಪಾಟೀಲ್, ಮನೋಜ್ ಕುಲಕರ್ಣಿ, ಭರತೇಶ್ ಮುನ್ನೋಳಿ, ಮಹಾದೇವ್ ಫುಕಾಟೆ, ಸುಕುಮಾರ್ ತೇರದಾಳ, ಬಾಹುಬಲಿ ಕಾಮಗೌಡ್ ಮುಂತಾದವರು ಉಪಸ್ಥಿತರಿದ್ದರು. ಶಿವಾಜಿ ರಕ್ಷಾಗೋಳ್ ಮತ್ತು ಆದಿನಾಥ್ ಪಾಟೀಲ್ ನಿರೂಪಿಸಿದರು. ರವಿ ಹೊಸಮನಿ ವಂದಿಸಿದರು.
Punch ನ್ಯೂಸ್ಗಾಗಿ ಬೆಲ್ಲದ ಬಾಗೇವಾಡಿಯಿಂದ ಬಸವರಾಜ್ ತಾರ್ದಾಳೆ.